Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಟಿಸಿ ಬದುಕು ಬರೀ 3 ದಿನಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ. ಆದರೆ ಪ್ರಾಮಾಣಿಕತೆಯಿಂದ ಬದುಕನ್ನು ಮುನ್ನಡೆಸು. ನೀನು ಇರದಿದ್ದರೂ ಕೂಡ ನಿನ್ನ ವ್ಯಕ್ತಿತ್ವ ಸಮಾಜದಲ್ಲಿ ಅಮರವಾಗಿರುತ್ತದೆ. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ಮನೆ ಮುಂದೆ ರಂಗೋಲಿ ಹಾಕ್ತಾರೆ. ಯಾಕೆ ಹಾಕ್ತಾರೆ? ಬೆಳಿಗ್ಗೆ ಎದ್ದು ಸಾರಿಸಿ ಗುಡಿಸಿ ರಂಗೋಲಿ ಹಾಕೇ ಹಾಕ್ತಾರೆ. ಯಾಕೆ ಹಾಕ್ತಾರೆ? ಹಾಕ್ತೇ ಹೋದ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಯುಷ್ಯ ಮುಗಿದೊಡನೆ ಜೀವಾತ್ಮವನ್ನು ಕರೆದೊಯ್ಯಲು ಭೂಮಿಗೆ ಬರುವ ಯಮಧರ್ಮರಾಜ ಒಮ್ಮೆ ಪತಿವ್ರತೆಯೊಬ್ಬಳ ಪತಿಯ ಪ್ರಾಣವನ್ನು ಕೊಂಡೊಯ್ಯಲು ಸೂರ್ಯ ಹುಟ್ಟುವ ವೇಳೆಗೆ ಪ್ರತ್ಯಕ್ಷನಾಗುತ್ತಾನಂತೆ. ಅಷ್ಟೊತ್ತಿಗಾಗಲೇ ಸ್ನಾನ ಮಾಡಿ ಮನೆಯ ಮುಂದೆ ಕಸ ಗುಡಿಸಿ ಸಾರಿಸಿ ಸುಂದರವಾಗಿ ರಂಗೋಲಿ ಇಟ್ಟಿದ್ದ ಸಾಧ್ವಿಯ ಕಂಡು ಕಠೋರ ಹೃದಯ ಯಮನು ಹೃದಯವೂ ಕರಗಿತಂತೆ. ಆಕೆಯ ಮನೆಯ ಮುಂದೆ ಹಾಕಿದ್ದ ರಂಗೋಲಿ ಯಮನನ್ನು ಆಕರ್ಷಿಸಿತಂತೆ. ರಂಗೋಲಿಯ ಕಂಡು ಪ್ರಸನ್ನನಾದ ಯಮದೇವ, ವತ್ಸೆ, ನಾನು ನಿನ್ನ ಪತಿಯ ಪ್ರಾಣ ಕೊಂಡೊಯ್ಯಲೆಂದೇ ಬಂದಿದ್ದೆ. ನಿನ್ನ ಈ ಸುಂದರ ರಂಗೋಲಿ ನನ್ನನ್ನು ಆಕರ್ಷಿಸಿದೆ. ಸೂರ್ಯೋದಯಕ್ಕೆ ಮೊದಲೇ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕುವ ಮನೆಯನ್ನು ನಾನು ಪ್ರವೇಶಿಸುವುದಿಲ್ಲ ಎಂದು ಆಕೆಗೆ ವರ ಇತ್ತನಂತೆ. ಅದಕ್ಕೆ ಅಂದಿನಿಂದ ಇಂದಿನವರೆಗೂ ಭಾರತ ನಾರಿಯರು ಸೂರ್ಯೋದಯಕ್ಕೆ ಮೊದಲೇ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕ್ತಾರಂತೆ. ಗೊತ್ತಾಯ್ತಾ? ಅದು ನಿಜವಾಗ್ಲೂ ಸತ್ಯ. ಗೊತ್ತಾಯ್ತಾ? ಮನೆಯ ಮುಂದೆ ಎದ್ದು ರಂಗೋಲಿ ಹಾಕಿದ್ರೆ ಯಾವ ಒಂದು ದುಷ್ಟಶಕ್ತಿಗಳು ನಮಗೆ ಮನೆಗೆ ಬರೋದಿಲ್ಲ. ಅದರಿಂದ ನಾವು ಮನೆ ಮುಂದೆ ಹಿಂದೆ ಎಲ್ಲ ಅಜ್ಜಿ ತಾತನ ಕಾಲದಿಂದಲೂ ನಡೆದು ಬಂದ ದಾರಿ ಅದು. ಗೊತ್ತಾಯ್ತಾ? ಅದನ್ನು ಈಗಲೂ ನಡೆಸ್ಕೊಂಡು ಹೋದ್ರೆ ಬಹಳ ಒಳ್ಳೆಯದು. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 11/5/2024 ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ತಿಥಿ ಚೌತಿ, ರಾತ್ರಿ 4:10 ತನಕ ಇದೆ. ನಕ್ಷತ್ರ ಮೃಗಶಿರ, ಹಗಲು 12:15 ತನಕ ಇದೆ. ಮಳೆ ಕೃತಿಕ 1ನೇ ಪಾದ. ರಾಹುಕಾಲ 9 ಗಂಟೆ 9 ನಿಮಿಷದಿಂದ 10:44 ತನಕ ಇದೆ. ಗುಳಿಕ ಕಾಲ 6ರಿಂದ 7:34 ತನಕ ಇದೆ. ಯಮಗಂಟ ಕಾಲ 1:54ರಿಂದ 3:29 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.